ಇವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ 150ನೇ ಜನ್ಮ ಪ್ರಯುಕ್ತ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ಯೂನಿಟಿ ಮಾರ್ಚ್ ಮಾಡಲಿಕ್ಕೆ ಮತ್ತು ಯುವ ಮೇಳ ಮಾಡಲಿಕ್ಕೆ ನಿರ್ಧರಿಸಿದ್ದಾರೆ. ಭಾರತ ದೇಶದಲ್ಲಿ ಎಲ್ಲ ಜಿಲ್ಲಾ ಹೆಡ್ ಕ್ವಾರ್ಟರ್ಸಲ್ಲಿ ಇದು ಯೂನಿಟಿ ಮಾರ್ಚ್ ಆಗ್ತಾ ಇದೆ. ಇವತ್ತು ನಮ್ಮ KALBURGIಯಲ್ಲೂ ಕೂಡ ಯೂನಿಟಿ ಮಾರ್ಚ್ ಆಗಿದೆ. ಜಗತ್ ಸರ್ಕಲ್ದಿಂದ ವಲ್ಲಭಾಯ್ ಪಟೇಲ್ ಸರ್ಕಲ್ವರೆಗೆ ಮತ್ತು ವಲ್ಲಭಾಯ್ ಪಟೇಲ್ ಸರ್ಕಲಿಂದ ರಂಗಮಂದಿರವರೆಗೆ ಸಾವಿರಾರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದಾರೆ. ಇದು ಯಾವ ಪಾರ್ಟಿ ಸೇರಿದ ಕಾರ್ಯಕ್ರಮ ಅಲ್ಲ, ಇದು ಕೇಂದ್ರ ಸರ್ಕಾರದ ಕಾರ್ಯಕ್ರಮ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಇಡೀ ಭಾರತ ದೇಶ ಒಂದಾಗಲಿಕ್ಕೆ ಕಾರಣಭೂತರು. ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಕೂಡ ಇವತ್ತು ಭಾರತ ದೇಶದಲ್ಲಿ ಸೇರಿದಿಲ್ಲ. ಅಂಥ ಮಹಾನ್ ವ್ಯಕ್ತಿಯ ಹೆಸರಿನಲ್ಲಿ ಇವತ್ತು ಭಾರತ ಈ ಈ ಈ ದಿನ ಮಾನಗಳಲ್ಲಿ ಯೂನಿಟಿ ಮಾರ್ಚ್ ಭಾಳ ಜರೂರಿ ಇದೆ. ಭಾರತಕ್ಕೆ ಹೊಡೆಯುವ ಶಕ್ತಿಗಳು ಭಾಳಷ್ಟು ಪ್ರಯತ್ನ ಮಾಡ್ತಾ ಇದೆ. ಅದನ್ನು ಎದುರಿಸಲಿಕ್ಕೆ ನಾವು ಒಂದಾಗಬೇಕಂತೇಳಿ ಯೂನಿಟಿ ಮಾರ್ಚ್ ಆಗ್ತಾ ಇದೆ. ಮತ್ತು ನರೇಂದ್ರ ಮೋದಿಜಿಯವರು ಒಂದು ವಿಕಸಿತ ಭಾರತ, ಹೊಸ ಭಾರತ, 2047ವರೆಗೆ ಭಾರತ ದೇಶ ವಿಕಸಿತ ಭಾರತ ಆಗಬೇಕು ಅಂತ ಹೇಳಿ ಅವರು ಕನಸಿದೆ. ಅದು ಕನಸು ನನಸಾಗ್ತಾ ಇದೆ. ಅದಕ್ಕೆ ಇವತ್ತು ಈ ಕಾರ್ಯಕ್ರಮ ಆಗ್ತಾ ಇದೆ. ನಿಮಗೆಲ್ಲರಿಗೆ ಧನ್ಯವಾದಗಳು. Thank you.